ಕರ್ನಾಟಕ ರಾಜ್ಯ ಸರ್ಕಾರದ ಪಂಚ ಯೋಜನೆ ಅಡಿಯಲ್ಲಿ ಏನು ಫಲಾನುಭವಿಗಳಿಗೆ ಏನ್ ಸಿಗ್ತಾ ಇದೆ, ಸಿಗ್ತಾ ಇಲ್ಲ ಅಂತೇಳಿ ವಿಚಾರಣೆ ನಡೆಸಲು ಅದನ್ನೇ, ಆ, ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಿರುತ್ತಾರೆ. ಸಭೆಯಲ್ಲಿ ಇವತ್ತು ಈ ಅಧ್ಯಕ್ಷತೆಯನ್ನು ನಂದಿಗಾವಿ ಶ್ರೀನಿವಾಸ್ ರವರು ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಆ, ಸುಮಲತಾ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಇವರು ಇವತ್ತು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು ಮತ್ತು ಎಲ್ಲ ಸದಸ್ಯರು ಇವತ್ತೆಲ್ಲ ಪಾಲ್ಗೊಂಡಿದ್ದರು.
ಕೊಠಡಿ ಖಾಲಿ. ಸೊ ಅಲ್ಲಿ ವ್ಯವಸ್ಥೆ ಮಾಡಿದೀವಿ, ಇಲ್ಲಿ ಮಾಡಿ. ಆ, ನೀವು ಅಲ್ಲಿ ಅದನ್ನ
ಅಲ್ಲಿ ಅಲ್ಲಿ ನಮಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಂಬಂಧಪಟ್ಟಂಗೆ ಯಾರ ಎಲ್ಲ ನಿಮ್ಮ ಇಲಾಖೆ ಸಿಬ್ಬಂದಿಗಳು, ಕಂಪ್ಯೂಟರ್ ಆಪರೇಟರ್, ಈಗ ನಾವೇನಾದ್ರು.
ಸಿಬ್ಬಂದಿ ಆ ತರ ಇಲ್ಲ. ಏನಂದ್ರೆ.
ಇವತ್ತಿನ ದಿವಸ ಒಂದು ಮೊದಲನೇ ಅನುಷ್ಠಾನ ಪ್ರಾಧಿಕಾರದ ಸಭೆಯನ್ನ ಆ, ಆಯೋಜಿಸಲಾಗಿತ್ತು. ಇದು ಒಂದು ತುರ್ತು ಸಭೆಯಾಗಿ ನಾವು ಗಮನಿಸ್ತೇವೆ. ಯಾಕಂದ್ರೆ ಈಗ ಆರ್ಡರ್ ಆಗಿ ಮೂರ್ನಾಲ್ಕು ದಿವಸ ಆಯ್ತು, ಮಾಡಿದ ಎಲ್ಲ ತುಂಬಾ ಅಷ್ಟೇ. ಬಟ್ ಮೊದಲನೇ ಸಭೆ ಆದ್ರೂ ಕೂಡ ಆ, ತುಂಬಾ ಇನ್ಫಾರ್ಮೇಟಿವ್ ಆಗಿ ನಮ್ಮ ಎಲ್ಲ ಆಫೀಸರ್ಸ್ ಮಾಡಿ ಇನ್ಫಾರ್ಮೇಶನ್ ತಂದಿದ್ದಾರೆ. ಸೊ ಇದು ನಮ್ಮ ಅಧಿಕಾರ ಸದಸ್ಯರಿಗೂ ಕೂಡ ಅವರು ಏನೇನು ಕಾಮನ್ ಡೌಟ್ಸ್ ಇರ್ತದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಕೂಡ ಆ, ಸ್ವಲ್ಪ ಡೌಟ್ಸ್ ಇತ್ತು, ಮೇಜರ್ ಆಗಿ ನಮಗೆ ಕಾಮನ್ ಪ್ರಾಬ್ಲಮ್ ಬರ್ತಾ ಇತ್ತು, ಅದು ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ ಎಲ್ಲ ಆಫೀಸರ್. ಈಗ ನಮ್ದು ಮೇಜರ್ ವರ್ಕ್ ಏನಂದ್ರೆ, ಈಗ ಎಷ್ಟು ಫಲಾನುಭವಿಗಳಿದ್ರೆ ಆ ಫಲಾನುಭವಿಗಳು ನಿಜವಾಗ್ಲೂ ಅವ್ರು ರೀಚ್ ಆಗ್ತಾ ಇದಾರೋ ಇಲ್ಲೋ, ಆ ರೀಚ್ ಆಗಿದ್ದು ಯಾವ ತರ ಯೂಸ್ ಆಗ್ತಾ ಇದೆ ಅಂತ ಒಂದು ನಾವು ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಬೇಕಾಗಿದೆ. ಅದನ್ನ ನಾನು ಆಫೀಸರ್ಸ್ ಎಲ್ಲ ಸಜೆಷನ್ ಕೊಟ್ಟಿದ್ದೀನಿ. ಇದು ಆಕ್ಚುಲಿ ಎಲ್ಲ ಆ, ಸರ್ಕಾರದ ಯೋಜನೆಗಳು ತುಂಬಾ ಚೆನ್ನಾಗಿ ರೀಚ್ ಆಗಿದೆ. ನಮ್ಮ ಹರಿಹರ ತಾಲೂಕು ಎಲ್ಲ ಆಫೀಸರ್ಸ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ತುಂಬಾ ಆ, ಹೆಚ್ಚಿನ ರೀತಿಯಲ್ಲಿ. ಈಗ ಸ್ವಲ್ಪ ಒಂದೊಂದು ಕೆಲವೊಂದು ಆ ಯೋಜನೆಗಳು ಸ್ವಲ್ಪ ಪಬ್ಲಿಸಿಟಿ ರಿಕ್ವೈರ್ಮೆಂಟ್ ಇದೆ. ಅದನ್ನ ನಾವು ನಮ್ಮ ಸಲಹೆಗಳನ್ನ ಕೊಟ್ಟಿದ್ದೇವೆ ಅವರಿಗೆಲ್ಲ, ಯಾವ ಯಾವ ರೀತಿ ಪಬ್ಲಿಸಿಟಿ ಮಾಡಿ ಅದನ್ನ ಆ, ಫಲಾನುಭವಿಗಳನ್ನ ಹೆಚ್ಚಿಸಬೇಕು ಅಂತ. ಆಮೇಲೆ ಈ ಈ- ಈ ಗ್ಯಾರಂಟಿಯಿಂದ ಏನು ಪ್ರಾಬ್ಲಮ್ ರೈಸ್ ಆಗ್ತಾ ಇತ್ತು ಅದನ್ನು ಕೂಡ ಆ, ಯಾವ ರೀತಿ ಯಾವ ಪ್ರಾಬ್ಲಮ್ ಸಾಲ್ವ್ ಮಾಡುವಾಗ ಗ್ಯಾರಂಟಿ ಮತ್ತೆ ನಮಗೆ ಮಾರ್ಗ ಆಯ್ತು ಅಂತ ಯಾರು ಎದುರಿಸಬಾರ್ದು ಅಂತೇಳಿ ಅದಕ್ಕೂ ಒಂದ್ ಸ್ವಲ್ಪ ನಮ್ಮ ಸಲಹೆಗಳನ್ನ ನಾವು ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಇವತ್ತಿನ ತನಕ ಈಗ ರೇಷನ್ ಕಾರ್ಡ್ ಅಕ್ಕಿ ಯೋಜನೆದು ಐವತ್ತೇಳು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ಆ ಫಲಾನುಭವಿಗಳಿಗೆ ಐದ್ ಕೆಜಿ ಅಕ್ಕಿ ಪ್ಲಸ್ ಐದ್ ಕೆಜಿ ಅಮೌಂಟ್ ಹೋಗ್ತಾ ಇದೆ. ಆ, ಅದು ಆಕ್ಚುಲಿ ತುಂಬಾ ಮ್ಯಾಕ್ಸಿಮಮ್ ರೀಚ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ರೀಚ್ ಆಗಿ ತುಂಬಾ ಖುಷಿ ಕೊಡ್ತಕ್ಕಂಥ ವಿಚಾರ. ಆಮೇಲೆ ನೆಕ್ಸ್ಟ್ ನಮ್ಮ ಏನು ಯುವ ನಿಧಿ ಇದೆ, ಯುವ ನಿಧಿ ಎರಡ್ ಸಾವಿರದ ಇನ್ನೂರ ಎಂಬತ್ತೇಳು ಜನ ಟೋಟಲ್ ಡಿಗ್ರಿ ಹೋಲ್ಡರ್ಸ್, ಹದಿನೆಂಟು ಜನ ಡಿಪ್ಲೊಮಾ ಹೋಲ್ಡರ್ಸ್ ನಮ್ಮ ಹರಿಹರ ತಾಲೂಕಿನಲ್ಲಿ ಫಲಾನುಭವಿಗಳು. ಅದು ಸ್ವಲ್ಪ ನಮಗೆ ಕಡಿಮೆ ಅನ್ನಿಸ್ತು. ಅದನ್ನ ಮುಂದಿನ ದಿವಸಗಳಲ್ಲಿ ಯಾವ ರೀತಿ ಅದನ್ನ ಫಲಾನುಭವಿಗಳು ಹೆಚ್ಚಿಸಬೇಕು ಅಂತೇಳಿ ನಾವು ಕಾಲೇಜ್ ಲೆವೆಲ್ ಕ್ಯಾನ್ವಾಸ್ ಮಾಡೋದು, ಇನ್ನು ಯಾವ ತರ ಕ್ಯಾಂಪೇನ್ ಮಾಡೋದು, ಡಿಗ್ರಿ ಡಿಗ್ರಿ ಫೈನಲ್ ಎಕ್ಸಾಮ್ ದಿವಸ ನಾವು ಒಂದು ಏನೋ ಒಂದು ಇನ್ಫಾರ್ಮೇಶನ್ ಸಿಕ್ಸ್ ಮಂತ್ಸ್ ಒಳಗೆ ನಿಮ್ಗೆ ಕೆಲಸ ಸಿಗಲಿಲ್ಲ ಅಂದ್ರೆ ಇಂಥ ಸರ್ಕಾರದ ಯೋಜನೆ ಇದೆ, ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಇನ್ಫಾರ್ಮೇಶನ್ ರೀಚ್ ಮಾಡ್ಲಿಕ್ಕೆ ಯಾವ ರೀತಿ ಪ್ಲಾನ್ ಬೇಕಾಗುತ್ತೆ, ಪಿ ಒ ಮುಖಾಂತರ ಇಲ್ಲ ಡಿ ಪಿ ಮುಖಾಂತರ ಒಂದು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಇನ್ನು ಇದು ಕೆ ಬಿದು ಕೆ ತುಂಬಾ ಅದು ತುಂಬಾ ಚೆನ್ನಾಗಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇತ್ತು, ಅದೆಲ್ಲ ಇವತ್ತು ಎಲ್ಲ ಸಾಲ್ವ್ ಆಗಿದೆ. ಅವ್ರು ನಮಗೆ ಪೇಪರ್ ಕೊಡ್ಲಿಲ್ಲ, ಬಟ್ ಅಮೌಂಟ್ ಮೂವತ್ತ್ ಮೂರು ಕೋಟಿ ಎಂಬತ್ತು ಲಕ್ಷ ಇಲ್ಲಿ ತನಕ ಹರಿಹರ ತಾಲೂಕಿನ ಕೆ ಬಿ ಬಿಲ್ಸ್ ಫಲಾನುಭವಿಗಳ ಪರವಾಗಿ ನಾವು ತಗೊಂಡಿದ್ದು, ನಮ್ಮ ಸರ್ಕಾರ ಪೇ ಮಾಡಿದೆ ಅವರು. ಇನ್ the sense ಅರವತ್ತೆಂಟು ಸಾವಿರದ ನಾನ್ನೂರ ಅರವತ್ತೆಂಟು ಇನ್ಸ್ಟಾಲೇಷನ್ ಇದಾವೆ, ಅದರಲ್ಲಿ ಅರವತ್ತೆರಡು ಸಾವಿರದ ನೂರ ಎಂಬತ್ತಾರು ಫಲಾನುಭವಿಗಳು ಟೋಟಲ್. ಸೊ ಮೂವತ್ತ್ ಮೂರು ಕೋಟಿ ಎಂಬತ್ತು ಲಕ್ಷ ಅದು ಟೋಟಲ್ ಬಿಲ್ ಅವ್ರಿಗೆ ಸರ್ಕಾರದಿಂದ ಪೇ ಆಗಿ. ಏನು ಇಪ್ಪತ್ತೆರಡು ಇಪ್ಪತ್ಮೂರು ಆ ಅವರೇಜ್ ಇತ್ತಲ್ಲ, ಅದು ಸ್ವಲ್ಪ ಜನಕ್ಕೆ ಎಲ್ಲರಿಗೂ ಕನ್ಫ್ಯೂಷನ್ ಇತ್ತು. ಇವತ್ತು ಕನ್ಫ್ಯೂಷನ್ ಕ್ಲಿಯರ್ ಆಗಿದೆ. ಅದನ್ನ ಆ ಇವ್ರಿಗೆ ನಮ್ಮ ಹರಿಹರ ತಾಲೂಕು ಜನತೆಗೆ ತಿಳಿಸ್ಕೊಡ್ರಿ ಅಂತ ಹೇಳಿದೆ. ಯಾಕಂದ್ರೆ ಎಲ್ಲರಿಗೂ ಇನ್ನು ಈ ಬರೀ ಇನ್ನೂರು ಯೂನಿಟ್ ಫ್ರೀ ಅಂತ ಅದೊಂದೇ ತಲೆಗೈತೆ ಅವ್ರಿಗೆ.
ಹೇಳಿ.
ಇನ್ನೂರು ಯೂನಿಟ್ಗಿನ್ನ ಅಲ್ಲಿ ಅವ್ರು ಕಾಮನ್ ಆಗಿ ತೆಗ್ದಿರೋ ಏನ್ ಅವರೇಜ್ ತೆಗೆದು ಅದ್ರ ಮೇಲೆ ಟೆನ್ ಪರ್ಸೆಂಟ್ ಫ್ರೀ ಕೊಡ್ತಲ್ಲ, ಅದು ಯಾರಿಗೂ ಇನ್ಫಾರ್ಮೇಶನ್ ಇಲ್ಲ.
ಹೌದು, ತೆಗ್ದು. ಹ್ಮ್
ಹಾಗಾಗಿ ಮತ್ತೆ ಎರಡ್ ಸಾವಿರ ಎರಡ್ ಸಾವಿರದ್ದು ಅದು ಕೂಡ ಐವತ್ತ ಏಳು ಸಾವಿರದ ಎರಡ್ ಸಾವಿರ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಐವತ್ತೇಳು ಸಾವಿರದ ಇನ್ನೂರ ನಲವತ್ತೆರಡು ಜನಕ್ಕೆ ರೀಚ್ ಆಗ್ತಾ ಇದೆ.
ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಅದು. ಹಾ. ಹ್ಮ್ ಹ್ಮ್
ಆ, ಅದ್ರಲ್ಲಿ ಐವತ್ತ ಸ್ವಲ್ಪ ಐವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತಾರು, ಐವತ್ತೇಳು ಸಾವಿರದ ಇನ್ನೂರ ನಲವತ್ತೆಂಟು ಜನ ರೀಚ್ ಆಗಿದ್ದಾರೆ. ಐವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತಾರು ಜನ ರೀಚ್ ಆಗ್ತಾ ಇದೆ. ಲಾಸ್ಟ್ ಜೂನ್ ಇಂದ ಅದು ಸ್ವಲ್ಪ ಪೆಂಡಿಂಗ್ ಇದೆ, ಜೂನ್ ಜುಲೈ ಇಂದ ಅದನ್ನ ಕಾಮನ್ ಪ್ರಾಬ್ಲಮ್
ಈಗ
ಜೂನ್
ಆಫೀಸರ್ಸ್ ಕೊಡ್ತೀನಿ ಅಂತಿದ್ದಾರೆ.
ಮೂರ್
ಕ್ರೆಡಿಟ್ ಆಗಿದೆ.
ಜೂನ್ ತನಕ ಆಗಿದೆ, ಜುಲೈ ಆಗಿದೆ.
ಈಗ ಮೂರ್ ಈಗ ಈಗ ಮೂರ್ ತಿಂಗಳಿಂದ ಆಗಿಲ್ಲ, ಮೂರ್ ತಿಂಗಳಿಂದ ಆಗಿಲ್ಲ.
ಅದು ಒಬ್ಬೊಬ್ಬರಿಗೆ ಆಗಿದೆ, ಒಬ್ಬೊಬ್ರಿಗೆ ಆಗಿಲ್ಲ.
ಏನ್ ಕಾರಣ ಅದು? ಏನಾರ ನಿಮ್ಮ ಅಧಿಕಾರಿಗಳು ಏನಾರ ನಿಮಗೆ?
ಅದ ಈಗ ಅವ್ರ ಇನ್ಫಾರ್ಮೇಶನ್ ತಗೊಂಡಿದ್ದೀನಿ.
ಸರ್ಕಾರದಿಂದ ಅನುದಾನ ಬಿಡುಗಡೆ.
ಹಾ, ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿಲ್ಲ.
ನನ್ನ
ಹ್ಮ್
ಹಿಂಗಂದ್ಬೇಡ್ರಿ ಮೇಡಮ್, ಸರ್ಕಾರದ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಅದೇನು
ಅಲ್ಲಲ್ಲ, ಬಿಡುಗಡೆ ಆಗೈತಿ, ಟೆಕ್ನಿಕಲ್.
ಇಲ್ಲ, ಸರ್ಕಾರದಿಂದ
ಆ ಪ್ರಾಬ್ಲಮ್ ಏನಂತ ತಗೊಂಡಿದ್ದೀನಿ ಆಯ್ತಾ. ಈಗ ತಗೊಂಡಿದ್ದೀನಿ ನಾನು ಜಿಲ್ಲಾಧಿಕ ಜಿಲ್ಲಾಧ್ಯಕ್ಷರ ಮುಖಾಂತರ ನಾನು ರಾಜ್ಯಾಧ್ಯಕ್ಷ ತಿಳಿಸ್ತೇನೆ, ನಮ್ಮ ಈ ತರ ಮೂರ್ ತಿಂಗಳು ಬರ್ಲಿಲ್ಲದ್ದು ಸ್ವಲ್ಪ ಇಶ್ಯೂ ಆಗಿದೆ, ಜಲ್ದಿ
ಅದು ತಿಳಿಸ್ತೀನಿ.
ಈಗ ಹದಿಮೂರು ತಿಂಗಳದ ಹಣ ಬಿಡುಗಡೆ ಆಗೈತೆ ಇಲ್ಲಿವರೆಗೆ.
ಹಾಕ್ಸ್ಕೊಡ್ಲಿಕ್ಕೆ
ಹ್ಮ್
ಅದು ಅದಕ್ಕೆ ಏನ್ ವ್ಯವಸ್ಥೆ ಬೇಕೋ ತ್ವರಿತಗತಿಯಲ್ಲಿ ಅದನ್ನ ಸಾಲ್ವ್ ಮಾಡಕ್ಕೆ ಒಂದು ಟ್ರೈ ಮಾಡ್ತೀನಿ.
ಹ್ಮ್.
ಅಷ್ಟೇ.
ಆಯ್ತು, ಇದಾಯ್ತು, ಯುವ ನಿಧಿ ಇದಾಯ್ತು, ಇದಾಯ್ತು.
ಮತ್ ಫ್ರೀ ಬಸ್ಸಿಂದು ಅದ್ರ ಬಗ್ಗೆ.
ಫ್ರೀ ಬಸ್ಸಿಂದು ತುಂಬಾ ಚೆನ್ನಾಗಿ ಓಡ್ತಾ ಇದೆ ಶಕ್ತಿ ಯೋಜನೆ ಇದು.
ಶಕ್ತಿ. ಹಾ. ಈಗ ಕೆಲವೊಂದು ಭಾಗದಲ್ಲಿ ಸ್ಟಾಪ್ ಇಲ್ಲ, ಕೆಲವೊಂದು ಭಾಗಕ್ಕೆ ಅಲ್ಲಿ ಹೋಗ್ತಾ ಇಲ್ಲ ಬಸ್ ಅನ್ನಂಗೆ ಒಂದು ಪ್ರಶ್ನೆ ಬರ್ತಾ ಇದೆ.
ಅಲ್ಲ, ಈಗ
ಮಹಿಳೆಯರಿಗೆ ಅದಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದಾವೆ. ಇವು ವಿಶೇಷವಾಗಿ ವಿದ್ಯಾರ್ಥಿಗಳು, ಹೆಣ್ಮಕ್ಳು ವಿದ್ಯಾರ್ಥಿಗಳಿಗೆ ಇಲ್ಲಿ ನಮ್ಮ ಹರಿಹರದಿಂದ ಉಕ್ಕುಡುಗಾತ್ರೆಗೂ ಹೋಗುವಂತ ಬಸ್ನಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ಅಂದ್ರೇನು ವಿದ್ಯಾರ್ಥಿಗಳು ಪಾಸ್ ಇದೆ, ವಿದ್ಯಾರ್ಥಿಗಳು ಪಾಸ್ ಇದ್ರೂ ಅಲ್ಲಿ ಹೋಗಿ ಮುಟ್ಟಕ್ಕೆ ಸುಮಾರು ಒಂಬತ್ತು ಗಂಟೆ ಆಗ್ತಾ ಇದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ ವಿದ್ಯಾರ್ಥಿಗಳಿಂದ.
ಅದಕ್ಕೆ ಮೇಜರ್
ಈ ಹಿಂದೆ ನಾವು ಅದಕ್ಕೆ ಕಂಪ್ಲೇಂಟ್ ನಾವು ಕೇಳಿದ್ವಿ ವಿದ್ಯಾರ್ಥಿಗಳಿಂದ. ಕೆಲವೊಂದು ಅಲ್ಲಿ ಅಂಗವಿಕಲರು ವಿದ್ಯಾರ್ಥಿಗಳೇ ಇದ್ದಾರೆ. ಆ ವಿದ್ಯಾರ್ಥಿಗಳ ಬಸ್ ಹತ್ಲಿಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ ಅಲ್ಲಿ. ಅವರು ಅವರಿಗೆ ವಿಶೇಷವಾಗಿ ಅಲ್ಲಿ ಅಂಗವಿಕಲರಿಗೆ ಸೀಟಿಗೆ ಹೋಗ್ಬೇಕಂತ ಹೇಳಿದ್ರು ಅವ್ರಿಗೆ ಜಾಗ ಇರಂಗಿಲ್ಲ ಹೋಗ್ಲಿಕ್ಕೆ. ಅಂತವ್ರಿಗೆ ಏನ್ ಮಾಡ್ತೀರಾ ಸರ್?
ಅಲ್ಲ, ಇವತ್ತು ಸ್ವಲ್ಪ ಪ್ರಾಬ್ಲಮ್ಸ್ ರೈಸ್ ಆಗಿದ್ದು ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದೀನಿ.
ಹಾ.
ಈಗ ಎಲ್ಲೆಲ್ಲಿ ಈಗ ಸ್ಪೆಷಲಿ ಸ್ಟೂಡೆಂಟ್ಸ್ ಗೆ ತೊಂದರೆ ಆಗ್ಲಿಲ್ಲ ಏನೇನು ವ್ಯವಸ್ಥೆ ಬೇಕೋ ಅದನ್ನ ಹೇಳ್ರಿ, ನಾನು ಸರ್ಕಾರ ಮಟ್ಟದಲ್ಲಿ ಮಾತಾಡ್ತೀನಿ ಅಂತ ಹೇಳಿದ ಅಧಿಕಾರಿಗಳಿಗೆ. ಆಲ್ರೆಡಿ ಅವರಿಗೆ ಎಕ್ಸ್ಟ್ರಾ ಬಸ್ಸಸ್ ಸಿಕ್ಕಿದಾವೆ.
ಹ್ಮ್.
ಈಗ ಅವ್ರಿಗೆ ಪ್ರಾಬ್ಲಮ್ಸ್ ಆಗ್ತಿರೋದು ಡ್ರೈವರ್ ಕಂಡಕ್ಟರ್ ಸ್ಟಾಫ್ ಕೊರತೆ ಇದೆ ಅಂತ.
ಹಾ.
ಆ ಸ್ಟಾಫ್ ಈಗ ಆಲ್ರೆಡಿ ಅವ್ರು ಕಾಲ್ ಮಾಡಿದ್ದಾರೆ, ಸರ್ಕಾರದಿಂದ ಕಾಲ್ ಮಾಡಿದ್ದಾರೆ. ಈಗ ಅದು ಆದಷ್ಟು ಬೇಗ ಅದು ಡ್ರೈವರ್ ಕಂಡಕ್ಟರ್ ಕೊಡ್ತೀವಿ.
ಹ್ಮ್.
ಬಸ್ಸಿಂದಂತೂ ಶಾರ್ಟೇಜ್ ಇಲ್ಲ ಆಯ್ತಾ.
ಹ್ಮ್.
ಈಗ ಅದೇನು ಸ್ಟೂಡೆಂಟ್ಸ್ ಟೈಮಿಂಗ್ಸ್ ಸ್ವಲ್ಪ ಕವರ್ ಮಾಡ್ಕೊಂಡು ಅದು ಕಂಪ್ಲೇಂಟ್ ಜಾಸ್ತಿ ಆಯ್ತು, ಅದನ್ನ ಅಟೆಂಡ್ ಮಾಡ್ತೀವಿ.
ಹ್ಮ್.
ಆ ಟೈಮಲ್ಲಿ ಏನು ಎಕ್ಸ್ಟ್ರಾ
ಅಂದ್ರೆ ಸಿಬ್ಬಂದಿಯ ನೇಮಕ ಆದ್ಮೇಲೆ
ಹ್ಮ್.
ಸಿಬ್ಬಂದಿ
ಎಕ್ಸ್ಟ್ರಾ ರೂಟ್ ಹಾಕ್ಬಿಟ್ಟು ಅದನ್ನ ಕವರ್ ಮಾಡ್ಲಿಕ್ಕೆ ಪ್ರಯತ್ನ.
ಹ್ಮ್.
ಈಗ ಹ್ಯಾಂಡಿಕ್ಯಾಪ್ ಹೇಳಿದ್ರಲ್ಲ, ಅದನ್ನ ನಾವು ಒಂದು ನೋಟ್ ಹಾಕಿ ಅವರಿಗೆ ಆ ಆ ಜಾಗ ಇದ್ದಾಗ ಹ್ಯಾಂಡಿಕ್ಯಾಪ್ ಇದ್ದಾಗ ಫಸ್ಟ್ ಪ್ರಿಫರೆನ್ಸ್ ಕೊಡ್ಲಿಕ್ಕೆ ಅದು ಡ್ರೈವರ್ ಇಲ್ಲ ಕಂಡಕ್ಟರ್ ಜವಾಬ್ದಾರಿ ಕೊಡಕ್ಕೆ ವ್ಯವಸ್ಥೆ ಮಾಡಕ್ಕೆ ಅರೇಂಜ್ ಮಾಡ್ತೀವಿ.
ಈಗ ನಿಮ್ಮ ಹ್ಮ್. ಆಯ್ತು ಸರ್, thank you sir. ಮತ್ತೆ ಇದೇ ಈಗ ಪಂಚ ಯೋಜನೆ ಈ ಇದು ಯೋಜನೆ ಅನುಷ್ಠಾನ ಪ್ರಾಧಿಕಾರ ಸಮಿತಿ ಏನು ರಚನೆ ಆಗಿದೆಯಲ್ಲ, ಇವತ್ತು ಮೊಟ್ಟ ಮೊದಲನಾಗಿ ನೀವು ಇಲ್ಲಿ ಸಭೆ ನಡೆಸಿದ್ದೀರಿ. ಇವತ್ತು ನಿಮ್ಮ ಅಧ್ಯಕ್ಷತೆಯಲ್ಲಿ ಎಲ್ಲ ಈ ಸಭೆ.
ಚಂದ್ರಪ್ಪ ಅಂತ ಗೋವಿನಾಳ ಗ್ರಾಮದವರು. ಈಗ ಪಂಚ ಗ್ಯಾರಂಟಿ ಯೋಜನೆಗೆ ನಮ್ಮ ಕರ್ನಾಟಕ ರಾಜ್ಯ ಸ- ಸರ್ಕಾರದಿಂದ ಆ, ನೇಮಕಗೊಂಡಂತ ಪಂಚ ಗ್ಯಾರಂಟಿಯಲ್ಲಿ ನಮ್ಮನ್ನ ಸದಸ್ಯರನ್ನಾಗಿ ಮಾಡ್ಕೊಂಡ್ರೆ, ನಾವು ಈ ಯಾರ್ಯಾರಿಗೆ ಮುಟ್ಟಿಲ್ಲ ಹಳ್ಳಿಗಳಿಗೆ ಮತ್ತು ಸಿಟಿಗಳಿಗೆ ವಾರ್ಡ್ಗಳಲ್ಲಿ ಏನ್ ಸಮಸ್ಯೆ ಇದೆ, ಯಾಕೆ ಮುಟ್ಟಿಲ್ಲ ಏನು ಅಂತಂದು ಕೇಳಕ್ಕೋಸ್ಕರ ನಮ್ಗೊಂದು ಸಮಿತಿ ಮಾಡಿದಾರೆ. ಅದನ್ನ ನಾವು ಎಲ್ಲ ಮನೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ ಎಚ್ ಸಿ ಅಂತ. ನಾನು ಈ ತಾಲೂಕಿನ ಆಹಾರ ಶಿರಸ್ತ. ಇವರು ನಮ್ಮ ಆಹಾರ ನಿರೀಕ್ಷಕರು ನಜರುಲ್ ಅಂತ.
ಈಗ ಈ ದಿನ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಎಲ್ಲಾ ಐದು ಇಲಾಖೆಗಳ ಒಂದು ಪ್ರಗತಿ ಪರಿಶೀಲನೆ ಸಭೆಯನ್ನು ನಡೆಸಲಾಯಿತು. ಅಂದ್ರೆ ಎಷ್ಟು ಫಲಾನುಭವಿಗಳು ಈ ಇಲಾಖೆ ಅಂದ್ರೆ ಈ ಡಿ ಅಂದ್ರೆ ಪಂಚ ಗ್ಯಾರಂಟಿ ಯೋಜನೆ ವ್ಯಾಪ್ತಿ ಬರ್ತಾರೆ ಮತ್ತೆ ಎಷ್ಟು ಜನ ಬಿಟ್ಟು ಹೋಗಿದ್ದಾರೆ, ಅವ್ರನ್ನ ಕರೆತರಕ್ಕೆ ಏನ್ ಪ್ರಯತ್ನಗಳು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಭೆಯನ್ನು ಕರೆಯಲಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಹರಿಹರ ತಾಲೂಕಿನಲ್ಲಿ ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ಒಟ್ಟು ಐವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಪಡಿತರ ಚೀಟಿಗಳಿದಾವೆ. ಆ ಪಡಿತರ ಚೀಟಿಗಳಲ್ಲಿ ಡಿಬಿಟಿ ವ್ಯಾಪ್ತಿಗೆ ಅಂದ್ರೆ ಏನು ಸರ್ಕಾರ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾಯಿಂದ ಏನ್ ಜಾರಿಗೆ ತಂದಿದೆಯಲ್ಲ ಅನ್ನಭಾಗ್ಯ ಡಿಬಿಟಿ ಯೋಜನೆ ಅಂತ, ಆ ಡಿಬಿಟಿ ಅಂದ್ರೆ ಐದು ಕೆಜಿ ಅಕ್ಕಿಯ ಬದಲಾಗಿ ಏನು ಪ್ರತಿ ಸದಸ್ಯನಿಗೆ ಒಬ್ಬ ಪ್ರತಿ ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತೆ ಒಬ್ಬ ಸದಸ್ಯನಿಗೆ ನೂರ ಎಪ್ಪತ್ತು ರೂಪಾಯಿ ಅಮೌಂಟ್ ಏನಾಗ್ತಿದೆ. ಆ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ನಮ್ಮ ಇಲಾಖೆ ನಮ್ಮ ಹರಿಹರ ತಾಲೂಕಲ್ಲಿ ಬರುವಂತ ಫಲಾನುಭವಿಗಳ ಸಂಖ್ಯೆ ಐವತ್ತೈದು ಸಾವಿರದ ಮುನ್ನೂರ ಒಂದು. ಅದರಲ್ಲಿ ನಮಗೆ ಜುಲೈ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಮಾತ್ರ ಇದುವರೆಗೂ ಪೇಮೆಂಟ್ ಆಗಿರೋದು. ಅದರ ನಂತರದ ಇನ್ನು ಪೇಮೆಂಟ್ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಇಂದಾಗಿ ಸ್ಟಾಪ್ ಆಗಿದೆ. ಅದು ಬಂದ ನಂತರ ತದಾ ತಂತಾನೆ ಅದು ಫಲಾನುಭವಿಗಳಿಗೆ ಡಿಬಿಟಿ ಮೂಲಕ ರೀಚ್ ಆಗುತ್ತೆ.
ಶಂಕರ್ ಅಂತಂದೇಳಿ ಶಂಶಿಪುರ ಗ್ಯಾರಂಟಿ ಯೋಜನೆಯ ಸದಸ್ಯರಾಗಿ ನೂತನವಾಗಿ ಆಯ್ಕೆಯಾಗಿದ್ದೀವಿ. ಇವತ್ತು ಅದರ ಪ್ರಯುಕ್ತವಾಗಿ ಅಧ್ಯಕ್ಷರು, ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆಯನ್ನು ಕರೆದು ಮೀಟಿಂಗ್ ಕರೆದಿದ್ರು. ಆ ಸಭೆಯೊಳಗ ಆಹಾರ ಇಲಾಖೆಯವರು, ಶಕ್ತಿ ಯೋಜನೆಯವರು, ಬಸ್ ಶಕ್ತಿ ಯೋಜನೆಯವರು, ಗೃಹ ಲಕ್ಷ್ಮಿಯವರು, ಎಲ್ಲಾ ಅಧಿಕಾರಿಗಳು ಇವತ್ತು ಬಂದು ನಮ್ಗೆ ಸಾರ್ವಜನಿಕರಿಗೆ ಎಷ್ಟು ಫಲಾನುಭವಿಗಳು ದುಡ್ಡು ಮುಟ್ಟಿದೆ, ಎಷ್ಟು ಫಲಾನುಭವಿಗಳು ದುಡ್ಡು ಮುಟ್ಟಿಲ್ಲ, ಈ ಯುವ ಯುವ ನಿಧಿ ಎಷ್ಟು ಅಷ್ಟು ವಿದ್ಯಾರ್ಥಿಗಳು ಅದಾರ, ಅವರು ವಿದ್ಯಾರ್ಥಿಗಳಿಗೆ ಫಲಾನುಭವಿಗಳಿಗೆ ದುಡ್ಡು ಮುಟ್ಟಿದೆ, ಇಷ್ಟು ಮುಟ್ಟಿದೆ, ಇಷ್ಟಿಲ್ಲ ಅಂತಂದೇಳಿ ಎಲ್ಲಾ ಮಾಹಿತಿಯನ್ನು ಕಲೆ ಹಾಕಿ ಕೊಟ್ಟಿದ್ರು. ಅದೇ ರೀತಿಯಾಗಿ ನಮ್ ಅದೇ ಮುಖ್ಯವಾಗಿ ನಮ್ಮ ಆಹಾರ ಇಲಾಖೆಯಿಂದ ಹಳ್ಳಿಗಳಿಗೆ ರೇಷನ್ ಕಾರ್ಡ್ ಇಷ್ಟು ದಿವಸ ನಮ್ಮ ಗ್ರಾಮ ಪಂಚಾಯತಿ ಒಳಗಾಗ್ಲಿ ಗ್ರಾಮವನ್ನಾಗ್ಲಿ ತಪ್ಪು ಮಾಹಿತಿಗಳು ಬರ್ತಾ ಇದ್ರು ಜನಗಳಿಗೆ. ಇವತ್ತು ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ರೇಷನ್ ಕಾರ್ಡ್ ಮಾಡ್ಸೋಕೆ ಅದು ಅರ್ಹತೆ ಈಗ ಸ್ಟಾಪ್ ಮಾಡಿದಾರಂತೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸ್ಟಾಪ್ ಮಾಡಿದಾರಂತೆ. ಇನ್ ಈ ಹೊಸ ಫಲಾನುಭವಿಗಳಿಗೆ ಹೊಸ ನೆಟ್ನಾಗ ಬಿಡ್ತಾ ನೆಟ್ನಾಗ ಬಿಡಕಾರ ಅದು ಫಲಾನುಭವಿಗಳಿಗೆ ತಪ್ಪು ಮಾಹಿತಿ ಜನ ಕೊಡ್ತಾ ಇದಾರೆ. ಅದು ಹೆಂಗಪ್ಪ ಅಂದ್ರೆ ರೇಷನ್ ಕಾರ್ಡ್ ಕೊಡೋದಂದ್ರೆ ಈಗ ಅವರು ಆರ್ ತಿಂಗಳಿಂದ ಪೇಷಂಟ್ ಆಗಿದ್ದಂದ್ರೆ ಅಂತವರಿಗೆ ಮತ್ತೆ ಕಾರ್ಡ್ ಓಪನ್ ಮಾಡಿ ಅವರಿಗೆ ಕೊಡ್ತಕ್ಕಂಥದ್ದೊಂದು ಆದೇಶ ಆಗೈತಂತೆ. ಅದಷ್ಟೇ ನಮಗೆ ಗೊತ್ತು ಹೇಳಿದ್ರು ಅವ್ರು ಇವತ್ತಾನೆ. ಇದನ್ನ ಮಾಹಿತಿ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ.
ಫಲಾನುಭವಿಗಳಿಗೆ ನೇರವಾಗಿ ಆ, ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡ್ ಸಾವಿರ, ಅಕ್ಕಿ ಯೋಜನೆ ಅಡಿಯಲ್ಲಿ ಅವರಿಗೆ ಐದ್ ಕೆಜಿ ಅಕ್ಕಿ ನೀಡ, ಅಕ್ಕಿಗೆ ರೊಕ್ಕ ನೀಡ ಅಂತದ್ದು, ಆಮೇಲೆ ಯುವ ನಿಧಿ ಯೋಜನೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂರ್ ಸಾವಿರ ಮತ್ತೆ ಎರಡ್ ಸಾವಿರ ನೀಡೋ ಅಂತದಾಗಿರ್ಲಿ, ಆ, ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳಾ ಫಲಾನುಭವಿಗಳಿಗೆ ಅಡ್ಡಾಡುವಂತದ್ದಾಗಿರ್ಲಿ, ಫ್ರೀಯಾಗಿ ಪ್ರಯಾಣ ಮಾಡುವಂತದ್ದಾಗಿರ್ಲಿ, ಈ ಎಲ್ಲಾ ಯೋಜನೆಗಳು ಅತ್ಯಂತ ವೆಚ್ಚದಲ್ಲಿ, ಸರ್ಕಾರದ ಅತ್ಯಂತ ವೆಚ್ಚದಲ್ಲಿ ಈ ಈ ಯೋಜನೆಗಳು ಮಾರ್ಪಾಟಾಗಿವೆ. ಇವು ಇವುಗಳ ಅನುಷ್ಠಾನಕ್ಕೆ ನಮ್ಮ ತಾಲೂಕ್ ಸಮಿತಿಯನ್ನ ರಚನೆ ಮಾಡಿ ನಮಗೆಲ್ಲ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ ಸರ್ಕಾರದಿಂದ.